ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದ್ದರೂ ಮೈಸೂರಿನಲ್ಲಿ ಸಾಧನ ಸಮಾವೇಶ ಮಾಡಿದ್ದು ಯಾವ ಕಾರಣಕ್ಕಾಗಿ ಸಮಾವೇಶ ಮಾಡಿದ್ದಾರೆಂದು ತಿಳಿಯುತ್ತಿಲ್ಲ ಎಂದು ಮಾಜಿ ಶಾಸಕ ನೇರಲಗುಂಟೆ ತಿಪ್ಪೇಸ್ವಾಮಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಚಳ್ಳಕೆರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿರುವ congress ಸರ್ಕಾರ ತನ್ನ ಮತಗಳಿಂದ ಅಧಿಕಾರಕ್ಕೆ ಬಂದಿಲ್ಲ, ಬಿಟಿ ಭಾಗ್ಯಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿದೆ ಎಂದರು. siddaramaiah ಜೆಡಿಎಸ್ನಲ್ಲಿ ಇದ್ದಾಗ ಸೋನಿಯಾ ಗಾಂಧಿಯನ್ನು ಬೈಯುತ್ತಿದ್ದರು. ಆದರೆ congress ಗೆ ಬಂದ ಮೇಲೆ ಅವರ ಕಾಲಿಗೆ siddaramaiah ಬಿದ್ದಿದ್ದು ನಿಮಗೆ ನಾಚಿಕೆ ಆಗಬೇಕೆಂದು ಕಿಡಿಕಾರಿದರು. siddaramaiah ಬಾದಾಮಿಯಲ್ಲಿ ಗೆಲ್ಲಲು ನಾನು ಕಾರಣ ಎಂದು ಸ್ವತಃ siddaramaiah ನನ್ನ ಕರೆದು ಹೇಳಿದ್ರು ಎನ್ನುವ ಮೂಲಕ ಹೊಸ ಬಾಂಬ್ ಸಿಡಿಸಿದರು.
ಬಳ್ಳಾರಿ ಇದ್ದಾರಲ್ಲ ಮಹಾನಾಯಕರು, ಇವ್ರು ನಾನು ಸಿಟ್ಟಿಂಗ್ ಅಲ್ಲಿ MLA already. ನನ್ನನ್ನು ತಪ್ಪಿಸಿ ರಾಮರು ಕೊಟ್ಟರು ಮತ್ತು ಬಾದಾಮಿ ಕೊಟ್ಟರು. ಮತ್ತೆ ಬಾದಾಮಿಯಲ್ಲಿ ನಂದು ಇಲ್ಲಿ ಎಲ್ಲಿ ಆರ್ಭಟ ಜಾಸ್ತಿ ಆಯ್ತು, ಮೊಳಕಾಲ್ಮೂರಲ್ಲಿ ರಾಮುಲು ಅವರು ಮೊಳಕಾಲ್ಮೂರಿಗೆ ಬಂದರು. ಮೊಳಕಾಲ್ಮೂರಿಗೆ ಬಂದ್ಬಿಟ್ಟು ಇಲ್ಲಿ ಕ್ಯಾಂಪ್ ಹಾಕಿದ ಇಬ್ರು ಮಹಾನಾಯಕರು. ಅಲ್ಲಿ siddaramaiah ಅವರು 1000 ಓಟ್ನಲ್ಲಿ ಗೆದ್ದ. ಗೆದ್ದ ಮೇಲೆ ನನ್ನ ಕರೆಸಿದ್ರು, ತಿಪ್ಪೇಸ್ವಾಮಿ ನಿನ್ನಿಂದ ನಾನು ಗೆದ್ದಿದ್ದು, ನೀನೆಲ್ಲೇನು ವಾಪಸ್ ತಗೊಂಡಿದ್ರೆ ನಾನು ಗೆಲ್ತೇ ಇದ್ದಿಲ್ಲ ಅಂತ ಮಾತುಗಳನ್ನು ಆಡಿದ್ರು. ಏನಪ್ಪ, Siddaramaiahನ ಗೆಲ್ಸಕ್ ಮಾಡಿದಾರೆ ಯಾರು? ಬಳ್ಳಾರಿಯವರ ಅಥವಾ ಬೇರೆಯವರು? ನೀವೇ ಮಾಡಿದ್ದು. ಆತ ವಿರೋಧ ಪಕ್ಷದ ನಾಯಕ ಆದ. ವಿರೋಧ ಪಕ್ಷ ನಾಯಕ ಆದ ಕಾರಣನ ನೀವೇನೆ ವಿರೋಧ ಪಕ್ಷ ನಾಯಕ ಆದ. ಸಂಘಟನೆ ಮಾಡ್ಕೊಂಡ ಮೇಲೆ ಬಂದ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ್ರು. ಇಲ್ಲಾಂದ್ರೆ ಮೂಲೆಗುಂಪು ಆಗ್ತಿದ್ರು ಅವರು. ಇದನ್ನು ಮಾಡ್ತಾರೆ ಯಾರ್ರೀ? ನೀವೇ ಅಲ್ವಾ? ಅಲ್ಲಪ್ಪ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ರೈತರು ಸಾಲ ಮನ್ನಾ ಮಾಡಿದ್ರು. ಮತ್ತೆ ನೀನ್ ಯಾಕೆ ನಾನು ರೈತರ ಪರವಾಗಿದ್ದೀನಿ ಅಂತ ಹೇಳ್ತೀಯಲ್ಲ, ನೀನ್ ಯಾಕೆ ಸಾಲ ಮನ್ನಾ ಮಾಡಬಾರ್ದು? ಸುಮ್ಮನೆ ಬೊಬ್ಬೆ ಬಿಟ್ಕೊಂಡು ಅಡ್ಡಾಡ್ತೀಯ? ಸಿದ್ದರಾಮಣ್ಣ, ಇದು ನಿನಗೆ ಶೋಭೆ ತರ ಅಂತದಲ್ಲ. ನೀನು ಹಿಂದಿನ ಮುಖ್ಯಮಂತ್ರಿ ಚೆನ್ನಾಗಿ ಮಾಡಿದೆ, ನಾನು ಒಪ್ತೀನಿ, ಅದು ನಾನು MLA ಇದ್ದವಾಗ. ಈಗ ನೀನು ಆ ಥರ ಇಲ್ಲ, ನೀನು ಬದಲಾವಣೆ ಬಹಳ ಮಾಡ್ಕೋಬೇಕು. ಹಾ ಸಿದ್ದರಾಮಣ್ಣರೇ, ನಿಮ್ಮ ಆಡಳಿತ ಸರಿಯಾಗಿ ಐತೇನ್ರಿ? BJP ಇದ್ದಾಗ 40% ಅಂದ್ರೆ ಈಗ ನೀವು 60% ಹೋಗಿದ್ದೀರಲ್ರಿ ಈ ರಾಜ್ಯದಲ್ಲಿ. ಎಲ್ಲ ನೋಡಿದ ಲೂಟಿಗಳಲ್ರಿ. ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ನೀವು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನೀವು ನೀವು ಕಿತ್ತಾಟದಲ್ಲೇ ಕಾಲ ಕಳೀತೀರಲ್ಲ.
ಯಾಕೆ ಮತ್ತೆ ನಿನ್ ಜೊತೆಗೆ dk shivakumarನು ಶ್ರಮವಹಿಸಿ ಕೆಲಸ ಮಾಡಿದ್ದಾನಲ್ಲ, ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ, ಯಾಕೆ ಕೊಡಬಾರ್ದು? ನಿನಗೆ ಕೊಟ್ಟಿದ್ದಾರಲ್ಲಪ್ಪ, ಸಾಕಲ್ಲ, ಇನ್ನೇನ್ ಬೇಕು? ಕೊರೋನಾ ಬಂದಾಗ ಫ್ರೀಯಾಗಿ ಲಸಿಕೆಗಳನ್ನು ಹಾಕ್ಸಿದ್ರು. ಆಮೇಲೆ ಮೋದಿಯವರು ಇಡೀ ದೇಶದಲ್ಲೇ ಪ್ರತಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, ನೀನೇನ್ ಮಾಡಿದೀಯ ಸಿದ್ದರಾಮಣ್ಣ? ನೀನು ಟಿಪ್ಪುನ ಎದೆಗಿಟ್ಕೊಂಡಿದೀಯನಪ್ಪ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಗ್ರಾಮ ಪಂಚಾಯಿತಿ ಸದಸ್ಯರು, ಎಲ್ಐಸಿ ಚೀಫ್ ಅಡ್ವೈಸರ್, ಲಯನ್ಸ್ ಕ್ಲಬ್ನ ಖಜಾಂಚಿ, ಎಲ್ಐಸಿ ಮಾಜಿ ಇಸಿ ಮೆಂಬರ್, ಬಲಮುರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹೊನ್ನಾಳಿ ತಾಲೂಕು ನಂದಿನಿ ಪತ್ತಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ನೊಳಂಬ ಯುವ ವೇದಿಕೆ ಮಾಜಿ ಖಜಾಂಚಿಗಳಾದ ಬಸವರಾಜ್ ಬಲಮುರಿ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವವರು ಯುವಶಕ್ತಿ ಒಕ್ಕೂಟ ಬಲಮುರಿ ಬಸವರಾಜ್ ಅಭಿಮಾನಿ ಹಾಗೂ ಎಲ್ಐಸಿ ಬಳಗ ಸದಸ್ಯರು.
ಎಂದೆಂದಿಗೂ ನಗುತ್ತಿರು ನೀನು.